ಆಡೋದ್ರ ಜೊತೆಗೆ ಇವತ್ತ ನಿಮ್ಮೂರಿಗೆ ಇಂಥ ಗದ್ದಲದಾಗ ಯೂಟ್ಯೂಬ್ ಚಾನಲ್ ತರ್ಸ್ಯಾರ ಸಾವ್ಕಾರ. ACS Kadakol ಎಲ್ಲ ಟಿವ್ಯಾಗ ಬರಾಕತ್ತದೇವು ನಿಮ್ಮದು. ಹಾ, ಅದಕ್ಕೆ ಯೂಟ್ಯೂಬ್ ಚಾನಲ್ ಅವ್ರು ಬಂದಾರ ACS Kadakol. ಮಾತುಗಳನ್ನು ಆಡಬ್ಯಾಡ್ರಿ, ಯಾಕಂದ್ರ ಯೂಟ್ಯೂಬ್ದಾಗ ಅನೇಕ ಜನ ಕೋಣಸಿರಸಗಿಯಲ್ಲಿ ನಡೆಯುವಂಥ ರಾಮಪ್ಪನವರ ಭಕ್ತಿಯ ಕಾರ್ಯಕ್ರಮವನ್ನ ಸಾವಿರಾರು ಜನ, ಲಕ್ಷ ಲಕ್ಷ ಜನ ನೋಡುತ್ತಿರ್ತಾರ. ಅದಕ್ಕೆ ತಾವೆಲ್ಲರೂ ಕೂಡ ಈ ಕಾರ್ಯಕ್ರಮವನ್ನ ಯಶಸ್ವಿಗೊಳಿಸಬೇಕು ಅಂತಂದ್ರೆ ಮಾತುಗಳನ್ನ ಕಡಿಮೆ ಮಾಡಬೇಕು. ಹೀಗೆ ಇರುವಂತ ಸಂದರ್ಭದೊಳಗ ಅದೇ ರೀತಿಯಾಗಿ ಇವತ್ತ ಮೈಕ್ ಚಲೋತ್ನಾಗ ಇಡು ಅಪ್ಪಿ, ಏಯ್ ಸೌಂಡ್ ಇಡು. ಹಾಗೆ ಇವತ್ತ ನಮಗ ಭಕ್ತಿಯ ಕಾಣಿಕೆಯನ್ನಾಗಿ ಕೊಟ್ಟಿರ್ತಕ್ಕಂಥ ಸಿದ್ಗೊಂಡಪ್ಪ ಭೀಮರಾಯ್ ಮುರುಡಿಯವರು ಶಾಸ್ತ್ರಿಗಳಿಗೆ 201 ರೂಪಾಯಿ, ಗವಾಯಿಗಳಿಗೆ 201 ರೂಪಾಯಿ, ತಬಲಾವಾದಕರಿಗೆ 201 ರೂಪಾಯಿ ಭಕ್ತಿಯ ಕಾಣಿಕೆಯನ್ನಾಗಿ ಕೊಟ್ಟಿರ್ತಾರೆ. ಅದೇ ರೀತಿಯಾಗಿ ಬರೇ 201 ರೂಪಾಯಿ ಭಕ್ತಿಯ ಕಾಣಿಕೆ ಅಂತಲ್ಲ, ಯಾಕಂದ್ರ ಪುರಾಣ ಎಂದ ಪ್ರಾರಂಭ ಆಗ್ಯದ ಅಂದಿನಿಂದ ಇವತ್ತಿನವರೆಗೂ ಕೂಡ ಅವರ ಮನೆಯೊಳಗ ನಮಗಿರಲಿಕ್ಕೆ ಒಳ್ಳೆ ಮಾತೃ ರೂಪದೊಳಗಂದ್ರ ತಾಯಿಯ ತಂದೆಯನ್ನು ಮರೆಸಿ ಮಕ್ಕಳನ್ನೇ ಕಾಣುವ ಹಾಗೆ ಅವರ ಮನೆಯೊಳಗ ಪ್ರೀತಿ, ವಾತ್ಸಲ್ಯ, ಭಯ, ಭಕ್ತಿ, ನಯ ವಿನತೆಯಿಂದ ನಮ್ಮನ್ನು ಬಹಳ ಚಂದ ನೋಡ್ಕೊಂಡಾರ. ಅಂಥವರ ಮನೆತನಕ್ಕ ಸದ್ಗುರುವಿನ ಆಶೀರ್ವಾದ, ಮಹಾ ರಾಮಪ್ಪಯ್ಯನವರ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸಿ. ಯಾಕಂದ್ರ ಗುರುಲಿಂಗ ಜಂಗಮ ಪ್ರೇಮಿಗಳವರು, ಗುರುಲಿಂಗ ಜಂಗಮ ಪ್ರೇಮಿಗಳು. ಹಾಗಾಗಿ ಅಂಥವರ ಮನೆತನಕ್ಕೆ ಸದ್ಗುರುವಿನ ಆಶೀರ್ವಾದ ಸದಾಕಾಲ ಇರಲಿ ಅಂತೇಳಿ ಹಾರೈಸುವುದರ ಜೊತೆಗೆ ಇನ್ನ ಮಹಾಮಹಿಮನಾಗಿರುವಂತಹ ಸಾಲೋಟಿಗೆಯ ಶಿವಯೋಗೇಶ್ವರ ಜಗತ್ತನ್ನ ಉದ್ಧಾರ ಮಾಡುವುದಕ್ಕಾಗಿ ಅವತಾರ ಪುರುಷನಾಗುತ್ತಾನಲ್ಲ, ಹಾಗೆ ಸಂಚಾರವನ್ನ ಮಾಡುತ್ತಾ ಕರ್ಜಿಗಿಯೊಳಗ ಯಾವ ಮುಗ್ಧ ಭಕ್ತನಾಗಿರುವಂತ ಮಲ್ಲಣ್ಣ, ಮುಗ್ಧ ಭಕ್ತನಾಗಿರುವಂತ ಮಲ್ಲಣ್ಣ ಯಾವಾಗ ಶಿವಯೋಗಿಯ ಶಕ್ತಿಯನ್ನ ನೋಡಿ ಗುರುವಿನ ಸೇವೆಯನ್ನ ಮಾಡುತ್ತಾ ಶಿವಯೋಗಿಯ ದರ್ಶನವನ್ನ ಪಡೆದುಕೊಂಡು ಶಿವಯೋಗಿಯನ್ನ ಸದಾ ಧ್ಯಾನ ಮಾಡುತ್ತಾ ಏನೇ ಕಾಯಕವನ್ನ ಮಾಡಿದ್ರ ಶಿವಯೋಗಿ ನೆನೆಯುತ್ತೆ ಮಾಡುತ್ತಿದ್ದ ಮುಗ್ಧ ಭಕ್ತನಾಗಿರುವಂತ ಮಲ್ಲಣ್ಣ.
ಅದೇ ಊರಿನೊಳಗ ಮಲ್ಲಣ್ಣನ ಅಣ್ಣನಾಗಿರುವಂತ ಉತ್ತಮ ಅಂತೇಳಿ ಯಾವ ಉತ್ತಮಯ್ಯ ಅಂತಕ್ಕಂಥ ಆತ ಅಣ್ಣನಾಗಿದ್ದ. ಎಲ್ಲಾರು ಶ್ರೀಶೈಲಕ್ಕೆ ಹೊಂಟಿದ್ರು. ಹಾಗೆ ಯಾವ ಉತ್ತಮಯ್ಯನೂ ಕೂಡ ಶ್ರೀಶೈಲಕ್ಕೆ ಹೊಂಟಾನ. ಮುಗ್ಧ ಮಲ್ಲಣ್ಣನನ್ನ ಕರಿತಾನ. ಏನಪ್ಪಾ, ನಾವು ಶ್ರೀಶೈಲಕ್ಕೆ ಹೋಗಿ ಮಲ್ಲಿಕಾರ್ಜುನನ ದರ್ಶನವನ್ನ ಪಡೆದುಕೊಳ್ತೀವಿ, ಅದಕ್ಕ ನೀನೂ ಬರ್ತೀಯೇನೋ ಮಲ್ಲಣ್ಣ ಅಂತ ಹೇಳಿ ಯಾವ ಅಣ್ಣನಾಗಿರುವಂತ ಉತ್ತಮಯ್ಯ ಕೇಳಿದ್ರ ಮಲ್ಲಣ್ಣ ಅಂತಾನ, ನಾ ಎಲ್ಲಿ ಬರೋಂಗಿಲ್ಲ, ಸಾಕ್ಷಾತ್ ಶಿವಯೋಗಿಯ ಸೇವೆಯನ್ನ ಮಾಡ್ತೀನಿ. ಕರ್ಜಿಗಿಯೊಳಗ ನೆಲೆಸಿರುವಂತ ಶಿವಯೋಗಿಯ ದರ್ಶನ ಪಡೆಯೋದು, ಆತನ ಸೇವಾ ಮಾಡೋದು, ಕಾಯಕ ಮಾಡೋದು, ಇಲ್ಲೇ ಇರ್ತೀನಿ, ನಾನು ಶ್ರೀಶೈಲಕ್ಕ ಬರೋದಿಲ್ಲ ಅಂತಾನ ಮುಗ್ಧನಾಗಿರುವಂತ ಮಲ್ಲಣ್ಣ. ಗುರುಭಕ್ತಿಯಲ್ಲಿ ಇರುವಂತ ಮಲ್ಲಣ್ಣ. ಅವಾಗ ಎಲ್ಲಾರು ಕೂಡ ನೀವಲ್ಲಂದ್ರೆ ಏನಾಯ್ತು, ನಾವು ಶ್ರೀಶೈಲಕ್ಕ ಹೋಗ್ತೀವಿ, ಮಲ್ಲಿಕಾರ್ಜುನನ ದರ್ಶನವನ್ನ ಪಡೆದುಕೊಳ್ತೀವಿ ಅಂತೇಳಿ ಎಲ್ಲಾರು ಕೂಡ ಕರಜಿಗಿಯಿಂದ ಪಾದಯಾತ್ರೆಯ ಮುಖೇನವಾಗಿ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಪಡೆಯೋದಕ್ಕೆ ಹೋಗುತ್ತಾರೆ. ಎಲ್ಲಾರು ಅನೇಕ ದಿನಗಳ ಪರ್ಯಂತರ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನವನ್ನ ಪಡೆಯಲಿಕ್ಕೆ ನಡ್ಕೋಂತ 7-8 ದಿನಗಳ ಪರ್ಯಂತರ ಪಾದಯಾತ್ರೆಯನ್ನ ಮಾಡಿ ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನವನ್ನ ಪಡೆದುಕೊಳ್ಳಬೇಕು ಅಂತೇಳಿ ಎಲ್ಲಾರು ಸಾಲಾಗಿ ನಿಂತಿರ್ತಾರ. ಮುಗ್ಧ ಮಲ್ಲಣ್ಣನಿಗೆ ಶಿವಯೋಗಿ ಕೇಳ್ತಾನ. ಮುಗ್ಧ ಮಲ್ಲಣ್ಣನಿಗೆ ಶಿವಯೋಗಿ ಕೇಳ್ತಾನ, ಏನಪ್ಪಾ ಎಲ್ಲಾರು ಶ್ರೀಶೈಲ ಮಲ್ಲಿಕಾರ್ಜುನನ ದರ್ಶನ ಪಡೆದುಕೊಳ್ಳಲಿಕ್ಕೆ ಹೊಂಟಾರ, ಮತ್ತ ನೀನ್ ಯಾಕೆ ಹೋಗಲಿಲ್ಲ ಅಂತ ಯಾವ ಶಿವಯೋಗಿಯ ಕೇಳಿದಾಗ ಅವಾಗ ಮಲ್ಲಣ್ಣ ಅಂತಾನ, ಯಪ್ಪ ನಿನ್ನ ಗುರು ಸೇವೆಯನ್ನು ಮಾಡ್ಕೋಂತ ಮನೆಯನ್ನ ಕಾಯ್ಕೋಂತ ಮನೆಯೊಳಗ ಇರ್ತೀನಿ, ಸಾಕ್ಷಾತ್ ಶಿವಸ್ವರೂಪಿಯಾಗಿರುವಂತ ಧರೆಗಿಳಿದ ಅವತಾರ ಪುರುಷನಾಗಿರುವಂತ ಶಿವಯೋಗಿಯೇ ನನ್ನ ಕಣ್ಣು ಮುಂದಿರೋ ಮುಂದ ಇನ್ಯಾವ ಶ್ರೀಶೈಲ ಬೇಡ, ಎಲ್ಲವೂ ನೀನೇ ಅಂದಾಗ ಶಿವಯೋಗಿ ಅಂತಾನ, ಹಂಗಂದ್ರ ನಾ ಬಂದ್ರ ನೀನು ಶ್ರೀಶೈಲಕ್ಕೆ ಬರ್ತಿ ಏನು? ನಾನು ಶ್ರೀಶೈಲಕ್ಕೆ ಹೋದ್ರ ನೀನು ಶ್ರೀಶೈಲಕ್ಕ ಬರ್ತೀಯೇನೋ ಅಂತೇಳಿ ಯಾವ ಮಲ್ಲಣ್ಣನನ್ನ ಯಾವ ಶಿವಯೋಗಿ ಕೇಳಿದಾಗ, ಯಪ್ಪ ನೀನು ಹೋದ್ರ ನಾನೂ ಬರ್ತೀನಿ ಅಂತಾನ ಮಲ್ಲಣ್ಣ. ಹಾಗಾದ್ರ ಯಾವ ಕರಜಿಗಿಯೊಳಗ ಶಿವಯೋಗಿ ಅಂತಾನ, ಹಿಡ್ಕೋ ನನ್ನ ಬೆರಳುಗಳನ್ನ ಹಿಡ್ಕೋ ಅಂತೇಳಿ ಶಿವಯೋಗಿ ತನ್ನ ಹಸ್ತದಲ್ಲಿರುವಂತ ಬೆರಳನ್ನ ಮಲ್ಲಣ್ಣನ ಕೈಯೊಳಗ ಕೊಡ್ತಾನ. ಮಲ್ಲಣ್ಣ, ಶಿವಯೋಗಿಯ ಬೆರಳನ್ನ ಹಿಡಿದುಕೊಂಡಾನ. ಯಾವ ಶಿವಯೋಗಿ ಕ್ಷಣವತ್ತಿನೊಳಗ ಶ್ರೀಶೈಲದೊಳಗ ಮಲ್ಲಿಕಾರ್ಜುನವರ ದರ್ಶನವನ್ನ ಪಡಿತಿದ್ರಲ್ಲ, ಅದೇ ಸನ್ಮಾರ್ಗದೊಳಗ ಯಾವ ಮಲ್ಲಣ್ಣ ಶ್ರೀಶೈಲದೊಳಗ ಕಾಣಿಸಿಕೊಳ್ತಾನ ಕರ್ಜಿಗಿಯ ಭಕ್ತರಿಗೆ.
ಪಾರ್ವತಿಪತೆ ಶಿವ ಹರ ಹರ ಮಹಾದೇವ.
ಕರ್ಜಿಗಿಯ ಭಕ್ತರಿಗೆ ಕಾಣಿಸಿಕೊಂಡಾಗ ಎಲ್ಲಾ ಕರ್ಜಿಗಿ ಭಕ್ತರಂತಾರ, ಅಲ್ಲೋ ಮಲ್ಲಣ್ಣ ನೀ ಹೆಂಗ ಬಂದಿ, ನೀ ಹೆಂಗ ಬಂದಿ ಅಂತ ಕೇಳಿದಾಗ ಮಲ್ಲಣ್ಣ ಅಂತಾನ, ಇಲ್ಲ ಶಿವಯೋಗಿಯ ಆಶೀರ್ವಾದದೊಂದಿಗೆ ನಾ ಬಂದೀನಿ, ಸುಳ್ಳು ಹೇಳಬೇಡ, ನಾವೆಂಗ ನಂಬುತ್ತೀವಿ, 8 ದಿನಗಳ ಪರ್ಯಂತರವಾಗಿ ನಡ್ಕೊಂಡು ಬಂದೀವಿ, ನಾವು ಮುಂದೆ ಬಂದ ಮ್ಯಾಲೆ ನೀ ಒಬ್ಬವನ ಹಿಂದೆ ಬಂದಿ ಅಂತಾರ. ಇಲ್ಲ, ಹಂಗಂದ್ರ ನೀ ಶಿವಯೋಗಿಯನ್ನ ಬಂದಿ ಅಂದ್ರ ಶಿವಯೋಗಿಯ ದರ್ಶನ ನಮಗ ಶ್ರೀಶೈಲದೊಳಗ ಮಾಡಿಸು ಅಂತೇಳಿ ಎಲ್ಲಾರು ಅನೇಕ ರೂಪದಿಂದ ಮುಗ್ಧ ಮಲ್ಲಣ್ಣನನ್ನ ಕೇಳಿದ್ರ ಮುಗ್ಧ ಮಲ್ಲಣ್ಣ ಅಂತಾನ, ನಿಮ್ಮಂತವರ ಕಣ್ಣಿಗೆ ಸಾಲೋಟಿಗೆಯ ಶಿವಯೋಗೇಶ್ವರ ಕಾಣಿಸಿಕೊಳ್ಳೋದಿಲ್ಲ. ಅವ ಕಾಣಿಸಿಕೊಳ್ಳಬೇಕು ಅಂತಂದ್ರ, ಅವನ ನೋಡಬೇಕು ಅಂತಂದ್ರ ಅವನನ್ನ ಭಕ್ತಿಯಿಂದ ನೆನಿಬೇಕು. ಭಕ್ತಿಯಿಂದ ನೆನೆದಾಗ ಮಾತ್ರ ಆ ಶಿವಯೋಗಿಯ ದರ್ಶನ ನಿಮಗಾಗುತ್ತದ. ಹಂಗಂದ್ರ ಆ ಶಿವಯೋಗಿಯ ದರ್ಶನ ನಿನಗಾಗಬೇಕು ಅಂತಂದ್ರ ಎಲ್ಲಾರು ಕೂಡ ಭಕ್ತಿಯಿಂದ ಸಾಲೋಟಿಗೆ ಶಿವಧ್ಯಾನ ಮಾಡಿದ ಹಾಗೆ ಮಲ್ಲಣ್ಣನು ಕೂಡ ಭಕ್ತಿಯಿಂದ ಶಿವಧ್ಯಾನ ಮಾಡ್ತಾನ. ಯಪ್ಪ, ನಮ್ಮೂರಿಂದ ಬಂದಿರುವಂತ ಭಕ್ತರಿಗೆ ದರ್ಶನ ಆಶೀರ್ವಾದವನ್ನು ಕೊಡುವಂದಾಗ ಶ್ರೀಶೈಲ ಮಲ್ಲಿಕಾರ್ಜುನ ಸನ್ನಿಧಾನದೊಳಗ ಯಾವ ಶಿವಯೋಗಿ ಎಲ್ಲರಿಗೂ ದರ್ಶನವನ್ನ ಕೊಡ್ತಾನ. ಶ್ರೀಶೈಲದೊಳಗ ಹೋಗಿರುವಂತ ಯಾತ್ರಿಕರಿಗೆ, ದರ್ಶನವನ್ನ ಕೊಟ್ಟ. ಮತ್ತೆ ಮಲ್ಲಣ್ಣ ಗುರುವಿನ ಕೈ ಹಿಡದ ಕ್ಷಣವತ್ತಿನೊಳಗ ಕರ್ಜಿಗಿಯೊಳಗಿದ್ದ. ಕರ್ಜಿಗಿಯೊಳಗ ಮಲ್ಲಣ್ಣ ಎಲ್ಲರಿಗೂ ಕೂಡ ಮರದೊಳಗ ಧವನವನ್ನು ತೆಗೆದುಕೊಂಡು ಬಂದು ಎಲ್ಲರ ಮನೆಯೊಳಗ ಕೊಡಾಕತ್ಯಾನ. ನಾನು ಶ್ರೀಶೈಲಕ್ಕೆ ಹೋಗಿದ್ದೆ, ಮಲ್ಲಿಕಾರ್ಜುನನ ದರ್ಶನ ಪಡ್ಕೊಂಡು ಬಂದೀನಿ ಅಂತೇಳಿ ಎಲ್ಲರಿಗೂ ಮನೆ ಮನೆಗೆ ಪಳಾರವನ್ನ ಕೊಡಾಕತ್ಯಾನ, ಮರದೊಳಗ ಧವನವನ್ನ ಕೊಡಲಿಕ್ಕತ್ಯಾನ. ಮಂದಿ ಎಲ್ಲಾರು ಅಂತಾರ, ಅದಂಗೆ ಸಾಧ್ಯವೋ ಮಲ್ಲಣ್ಣ, ನಿನ್ನೆ ನೋಡಿವಿ, ಇವತ್ತಾವಾಗ ಮಲ್ಲೈಗೆ ಹೋಗಿ ಬರಕ್ ಸಾಧ್ಯ ಅದ? ನೀ ಶಿವಯೋಗಿಯನ್ನೂ ಇಲ್ಲೇ ನೋಡಿವಿ, ನಿನ್ನನ್ನೂ ಇಲ್ಲೇ ನೋಡಿವಿ, ನೀನು ಯಾವಾಗ ಹೋಗಲಿಕ್ಕೆ ಸಾಧ್ಯ ಅಂದಾಗ ಮರಳಿ ಯಾರು ಮುಂಚೆ ಹೋಗಿರುವಂತ ಯಾತ್ರಿಕರು ಮರಳಿ ತಮ್ಮೂರಿಗೆ ಬಂದು ನಡೆದಿರುವ ಸತ್ಯ ವೃತ್ತಾಂತವನ್ನ ಇಡೀ ಊರ ಜನರಿಗೆ ಹೇಳಿದಾಗ ಇಡೀ ಊರ ಜನ ಸಾಲೋಟಿಗೆಯ ಯಾವ ಮಹಿಮಾ ಪುರುಷನಾಗಿರುವಂತ ಯೋಗಿ ಪುರುಷನಾಗಿರುವಂತಹ ಯಾವ ಶಿವಯೋಗಿ ಸಣ್ಣ ಆತನಲ್ಲ ಅಂತ ಹೇಳಿ ಎಲ್ಲರೂ ಕೂಡ ಭಕ್ತಿಯಿಂದ ಕರಜಿಗಿಯೊಳಗ ಭಕ್ತಿಯಿಂದ ನಮಸ್ಕಾರವನ್ನ ಮಾಡ್ತಾರ ಶಿವಯೋಗಿಗೆ. ಶಿವಯೋಗಿಗೆ ಮುಗ್ಧ ಮಲ್ಲಣ್ಣನಿಗೆ ಒಲಿದು ಮುಗ್ಧ ಮಲ್ಲಣ್ಣನಿಗೆ ಆಶೀರ್ವಾದ ಮಾಡಿದ ಸರ್ವರಿಗೂ ಕೂಡ ಶ್ರೀಶೈಲದೊಳಗ ದರ್ಶನ ಆಶೀರ್ವಾದವನ್ನ ಕೊಡ್ತಾನಲ್ಲ. ಯಾಕಂದ್ರ ಮಹಾತ್ಮರ ಬೆಳಕು, ಮಹಾತ್ಮರ ಶಕ್ತಿ ಏನು ಯಾವ ರೂಪದೊಳಗೆ ಕಾಣಬೇಕು ಅಂದ್ರ ಭಕ್ತಿಯಿಂದ ಕಾಣಬೇಕಲ್ಲ. ಹಂಗ ಭಕ್ತಿಯಿಂದ ನೆನೆದವರ ಮನದೊಳಗ ಸದಾ ಸಾಲೋಟಿಗೆಯ ಶಿವಯೋಗೇಶ್ವರರು ಇರ್ತಾರೆ ಅಂತಕ್ಕಂಥ ಮಾತನ್ನ ತಿಳಿಪಡಿಸಿ, ಮತ್ತ ಇನ್ನೂ ಪುರಾಣ ಇರ್ತದ. ಅದಕ್ಕಿಂತ ಮುಂಚೆ ವಿಶೇಷ ವರದಿ ವಾಚನ ಏನಂತಂದ್ರ, ನಾ ಲೀಲಾವ್ ಕಾರ್ಯಕ್ರಮಗಳದಾವ. ಲೀಲಾವ್ ಕಾರ್ಯಕ್ರಮಕ್ಕೆ ನಾವು ಸಮಯಾವಕಾಶವನ್ನು ಕೊಡಬೇಕು. ಯಾಕಂದ್ರ ಅವರು ಪೂಜ್ಯರು ಇವತ್ತು ನಾವು ಯಾವ ಮಹಾತ್ಮರ ಸನ್ನಿಧಾನದೊಳಗ ಹೋಗಿರುವಂತ ಸಂದರ್ಭದೊಳಗ ಪೂಜ್ಯರ ಅಪ್ಪಣೆ ಮಾಡ್ಯಾರ. ಏನಪ್ಪಾ ಅಂತಂದ್ರ, ಚಿಣಮಗೇರಿಯ ಪೂಜ್ಯರು ನಾವು ಬರೋದ್ರೊಳಗ ಲೀಲಾ ಕಾರ್ಯಕ್ರಮ ಎಲ್ಲ ಮುಗಿಸಿ ಅಗದಿ ಪುರಾಣ ಮತ್ತು ಧರ್ಮಸಭೆ ನಡೀತಿರ್ಬೇಕು, ಬರುವಾಗ ಗದ್ದಲ ಇರಬಾರ್ದು ಅಂತೇಳಿ ಅಪ್ಪಣೆ ಮಾಡ್ಯಾರ. ಅವ್ರು ಬರೋಕ್ಕಿಂತ ಮುಂಚೆ ನಮ್ಮ ಲೀಲಾವ್ ಕಾರ್ಯಕ್ರಮ ಇಂಥವೆಲ್ಲ ಕಾರ್ಯಕ್ರಮಗಳನ್ನು ಮುಗಿಸ್ಕೊಳ್ಬೇಕಾಗ್ತದೆ. ಹಾರೈಸಿ ಯವ್ವ ನೀವು ಪುಂಡಿ ಪಲ್ಯ ಸೋಸಂಗ ಸೋಸ್ರಿ, ನಾವು ಮಾತಾಡಂಗ ನಾವು ಮಾತಾಡ್ತೀವಿ. ಮುಂದೆ ಲೀಲಾವ್ ಕಾರ್ಯಕ್ರಮಗಳು ನಡೆಯುವ ಹಾಗೆ ಲೀಲಾವ್ ಕಾರ್ಯಕ್ರಮಕ್ಕೆ ಸಮಯಾವಕಾಶವನ್ನು ದಾನ ಮಾಡಿಕೊಡ್ತೀವಿ. ಮುಂದೆ ಲೀಲಾವ್ ಕಾರ್ಯಕ್ರಮ ಆದ ನಂತರ ಮುಂದೆ ಏನಾಗ್ತದೆ ಅಂತಕ್ಕಂಥದ್ದನ್ನ ನೋಡುವಂಥವರಾಗೋಣ.
ಭಸ್ಮದಿಂದ ಆಶೀರ್ವಾದವನ್ನ ಮಾಡಿ ವರ್ಷ ತುಂಬುವುದರೊಳಗಾಗಿ ಎರಡು ಮಕ್ಕಳು ಸಿದ್ದಮ್ಮ ತಾಯಿಯ ಗರ್ಭದೊಳಗೆ ಜನನ ಆಗುತ್ತದ. ಅವಾಗ ಸಿದ್ದಮ್ಮ ತಾಯಿಗೆ ಅಪ್ಪಣೆಯನ್ನ ಮಾಡ್ತಾರ, ಇಲ್ಲವ ಈ ಸಾಲೋಟಿಗೆಯ ಇದೇ ಪಟ್ಟ ಚಿಕ್ಕ ಪಟ್ಟವನ್ನ ನಿನ್ನ ಮಕ್ಕಳಿಗೆ ಕಟ್ಟಬೇಕು ಅಂತೇಳಿ ಸಾಲೋಟಿಗೆಯ ಅಧಿಕಾರವನ್ನು ವಹಿಸಿ ಮುಂದೆ ಸಂಚಾರವನ್ನು ಮಾಡುತ್ತಾ ಶಿವಯೋಗಿಗಳು ನಾ ಬಂದ ಕಾರ್ಯ ಈ ಲೋಕದೊಳಗ ಭಕ್ತರು ಉದ್ಧಾರ ಆಗ್ಯಾರ, ಮತ್ತೆ ನೆನೆದವರ ಮನದೊಳಗೆ ಸದಾ ಇರ್ತೀನಿ ಅಂತೇಳಿ ನಂದಿಯನ್ನ ಹೇಳಿ ಕೈಲಾಸಕ್ಕೆ ಹೋಗುತ್ತಾರೆ. ಯಾರಪ್ಪ ಅಂತಂದ್ರೆ ಸಾಲೋಟಿಗೆ ಶಿವಯೋಗೇಶ್ವರರು. ಶಿವಸಾಂಬಜೈ ನಮಃ ಪಾರ್ವತಿ ಶಿವರ
ಮಹಾದೇವ.
ಹಾಗೆ ಯಾವಾಗಲೂ ಕೂಡ ಸದ್ಗುರುವಿನ ಸನ್ನಿಧಾನದೊಳಗ ಪುರಾಣ ಯಾವತ್ತೂ ಕೂಡ ಮಂಗಲಾಗುವುದಿಲ್ಲ. ಅದಕ್ಕ ಧರ್ಮ ವೇದಿಕೆ ನಡೆಯೋಕ್ಕಿಂತ ಮುಂಚೆ ಈ ವೇದಿಕೆಯೊಳಗ ಪುರಾಣ ಎರಡು ನುಡಿ ಪ್ರಾರಂಭ ಆಗ್ತದ. ಪುರಾಣವನ್ನು ಓದಿದ ನಂತರ ಗವಾಯಿಗಳವರು ಒಂದು ಮಂಗಲ ಗೀತೆಯನ್ನು ಆಡ್ತಾರೆ. ಹಾಗಾಗಿ ಪುರಾಣವನ್ನ ಪ್ರಸ್ತುತ ಪಡಿತಾ ಇದ್ದೀವಿ.
ಆ ಆ
ಶ್ರೀ ಗುರುವೆ ಸನ್ಮುಕ್ತಿದಾಯಕ, ಶ್ರೀ ಗುರುವೆ ಸಮೃದ್ಧಿ ಬೋಧಕ, ಶ್ರೀ ಗುರುವೆ ಸುರಗಂಗೆ ಮಸ್ತಕ, ಶ್ರೀ ಗುರುವೆ ಮತ್ಸರವೆ, ಶ್ರೀ ಗುರುವೆ ದುರ್ಜನ ಶಿಕ್ಷಕ, ಶ್ರೀ ಗುರುವೆ ಸಜ್ಜನ ಪಾಲಕ, ಶ್ರೀ ಗುರುವೆ ಶಿವಯೋಗಿ ಲಿಂಗನ ಕೃತಿಗೆ ಕೃಪೆ ಮಾಡು.
ಆ ಆ
ಮೋಕ್ಷದಾಯಕ ಮುನಿಯ ಗುಳವಂದಿತ ದಕ್ಷ ಶಿಕ್ಷಕ ಗುಹಗಣಾಪಿತ ಇಕ್ಷಚಾಪದಾನ ಪರಿಗಜಾಂಗ ಶಿವಗಂಗಾ ವೃಕ್ಷ ಜರಾಹರಣ ಪಾವಕ ಶಿಕ್ಷಕೋಪತಿ ಗಮನ ಶಂಕರ ರಕ್ಷ ವರದರ ದೇವ ಜೇರಟಿಗೆಯ ವಾಸ ರಕ್ಷಿಸೋ ರಕ್ಷಿಸೋ ಶ್ರೀ ಶಿವಲಿಂಗಯೋಗಿ.
ಶಿವಲಿಂಗ ಯೋಗಿ ರಕ್ಷಿಸು, ಶಿವಯೋಗಿ ರಕ್ಷಿಸು, ರಕ್ಷಿಸು.
ಶಿವಸಾಂಬಜೈ ನಮಃ. ಪಾರ್ವತಿ ಪತಿ ಶಿವ ಹರ ಹರ.
ಪಾರ್ವತೀಪತೆ ಶಿವ ಹರ ಹರ ಮಹಾದೇವ್ ಮಹಾರಾಜ್ ಕಿ ಜಯ, ಸುರ ಮಹಾರಾಜ್ ಕಿ ಜಯ,
ಜಗದ್ಗುರು ಪಂಚಾಚಾರ್ಯ ಮಹಾರಾಜ್ ಕಿ, ಮಹಂತ ಮಡಿವಾಳೇಶ್ವರ ಮಹಾರಾಜ್ ಕಿ, ರಾಮೇಶ್ವರ ಮಹಾರಾಜ್ ಕಿ, ಸಾಲೋಟಗಿ ಶಿವಯೋಗೇಶ್ವರ ಮಹಾರಾಜ್ ಕಿ.
ಕಿ ಜಯ, ಮಹಾರಾಜ್ ಕಿ ಜಯ.
ಯಾವಾಗಲೂ ಕೂಡ ಆ ಪುರಾಣ ಮಂಗಲಾಗೋದಿಲ್ಲ. ಮತ್ತೆ ಸದ್ಗುರುವಿನ ಸನ್ನಿಧಾನದೊಳಗ ಪುರಾಣ ಪ್ರಾರಂಭವಾಯಿತು. ಮುಂದೆ ಯಾವಾಗಲೂ ಕೂಡ ಕೋಣಸಿರಸಿಯೊಳಗ ಪುರಾಣ ಪುಣ್ಯಕಥೆಗಳು ಮಹಾತ್ಮರ ಹಿತವಚನಗಳು ಸದಾ ನಡೀತಾವೆ ಅಂತಕ್ಕಂಥ ಮಾತನ್ನ ತಿಳಿಪಡಿಸಿ ಈಗ ಧರ್ಮ ವೇದಿಕೆ ನಡೀತಕ್ಕಂಥ ಕಾರ್ಯಕ್ರಮ ಇರ್ತದ.
ಐತೆ ಐತೆ.
ಇನ್ನು ಈ ವೇದಿಕೆಯನ್ನ ತಮ್ಮ ಧರ್ಮ ವೇದಿಕೆಯನ್ನ ಸಮಿತಿಯ ಸಂಚಾಲಕರು ನಡೆಸಿಕೊಡ್ತಾರೆ ಅಂತಕ್ಕಂಥ ಮಾತನ್ನ ತಿಳಿಪಡಿಸ್ತಾ ಇದ್ದೀವಿ.
ಒಂದು ಹಾಡು ಬ್ಯಾಡ್ರಿ, ಒಂದು ಹಾಡು ಹಾಡಿಂದ ಸೌಂಡ್ ಬಿಡಪ್ಪ. ಆ ಆ ಆ ಆ ಆ ಆ ಕಹಿ ತೊಳೆದ ಮನದಲ್ಲಿ ತಮವಳಿದ ತಲೆಯಲ್ಲಿ ಭಯ ಕಳೆದ ಭಾವದಲ್ಲಿ ದೇವನಿರುವನೋ ಮಹಾ ದೇವನಿರುವನೋ. ಕಹಿ ತೊಳೆದ ಮನದಲ್ಲಿ ತಮವಳಿದ ತಲೆಯಲ್ಲಿ ಭಯ ಕಳೆದ ಭಾವದಲ್ಲಿ ದೇವನಿರುವನೋ ಮಹಾದೇವನಿರುವನೋ ಮಹಾದೇವನಿರುವನೋ. ಕಹಿ ತೊಳೆದ ಮನದಲ್ಲಿ ಸತ್ಯ ಶುದ್ಧ ಕಾಯಕದಲ್ಲಿ ಸ್ವಾರ್ಥರಹಿತ ಪ್ರೀತಿಯಲ್ಲಿ, ಸತ್ಯ ಶುದ್ಧ ಕಾಯಕದಲ್ಲಿ ಸ್ವಾರ್ಥರಹಿತ ಪ್ರೀತಿಯಲ್ಲಿ, ವೈರಿ ಸ್ನೇಹ ಅಳಿಯುವಲ್ಲಿ, ವೈರಿ ಸ್ನೇಹ ಅಳಿಯುವಲ್ಲಿ ದೇವನಿರುವನೋ ಮಹಾದೇವನಿರುವನೋ. ಕಹಿ ತೊಳೆದ ಮನದಲ್ಲಿ ತಮವಳಿದ ತಲೆಯಲ್ಲಿ ಭಯ ಕಳೆದ ಭಾವದಲ್ಲಿ. ತಾಯಿ ತಂದೆ ಪಾದದಲ್ಲಿ ಗುರು ಹಿರಿಯರ ಸೇವೆಯಲ್ಲಿ, ತಾಯಿ ತಂದೆ ಪಾದದಲ್ಲಿ ಗುರು ಹಿರಿಯರ ಸೇವೆಯಲ್ಲಿ, ಮಧುರ ಮಧುರ ಮಾತಿನಲ್ಲಿ, ಮಧುರ ಮಧುರ ಮಾತಿನಲ್ಲಿ ದೇವನಿರುವನೋ ಮಹಾದೇವನಿರುವನೋ. ಕಹಿ ತೊಳೆದ ಮನದಲ್ಲಿ ತಮವಳಿದ ತಲೆಯಲ್ಲಿ ಭಯ ಕಳೆದ ಭಾವದಲ್ಲಿ ದೇವನಿರುವನೋ ಮಹಾದೇವನಿರುವನೋ.
ಸಾಧು ಸಂತ ಸೇವೆಯಲ್ಲಿ ಭೇದವಳಿದ ಶಾಸ್ತ್ರದಲ್ಲಿ, ಸಾಧು ಸಂತ ಸೇವೆಯಲ್ಲಿ ಭೇದವಳಿದ ಶಾಸ್ತ್ರದಲ್ಲಿ, ಶಾಂತಿ ಪಥವ ಕಾಣುವಲ್ಲಿ, ಶಾಂತಿ ಪಥವ ಕಾಣುವಲ್ಲಿ ದೇವನಿರುವನೋ ಮಹಾದೇವನಿರುವನೋ. ಕಹಿ ತೊಳೆದ ಮನದಲ್ಲಿ. ಜ್ಞಾನದಾನ ಮಾಡುವಲ್ಲಿ ಅನ್ನ ವಸ್ತ್ರ ನೀಡುವಲ್ಲಿ, ಜ್ಞಾನದಾನ ಮಾಡುವಲ್ಲಿ ಆ ಆ ಆ ಜ್ಞಾನದಾನ ಮಾಡುವಲ್ಲಿ ಅನ್ನ ವಸ್ತ್ರ ನೀಡುವಲ್ಲಿ, ಪರರಹಿತವ ಬಯಸುವಲ್ಲಿ, ಪರರಹಿತವ ಬಯಸುವಲ್ಲಿ ದೇವನಿರುವನೋ ಮಹಾದೇವನಿರುವನೋ. ಕಹಿ ತೊಳೆದ ಮನದಲ್ಲಿ ತಮವಳಿದ ತಲೆಯಲ್ಲಿ ಭಯ ಕಳೆದ ಭಾವದಲ್ಲಿ. ಅರಿವನುಂಡ ಗುರುವಿನಲ್ಲಿ ಅವನ ಭಕ್ತಿ ವೃಂದದಲ್ಲಿ, ಅರಿವನುಂಡ ಗುರುವಿನಲ್ಲಿ ಅವನ ಭಕ್ತಿ ವೃಂದದಲ್ಲಿ, ಬ್ರಹ್ಮನುಂಡ ಬಾಯಿಯಲ್ಲಿ, ಬ್ರಹ್ಮನುಂಡ ಬಾಯಿಯಲ್ಲಿ ಆ ಆ ಬ್ರಹ್ಮನುಂಡ ಬಾಯಿಯಲ್ಲಿ ಆ ಅರಿವನುಂಡ ಗುರುವಿನಲ್ಲಿ ಅವನ ಭಕ್ತಿ ವೃಂದದಲ್ಲಿ ಬ್ರಹ್ಮನುಂಡ ಬಾಯಿಯಲ್ಲಿ, ಬ್ರಹ್ಮನುಂಡ ಬಾಯಿಯಲ್ಲಿ ದೇವನಿರುವನೋ ಮಹಾದೇವನಿರುವನೋ. ಕಹಿ ತೊಳೆದ ಮನದಲ್ಲಿ ತಮವಳಿದ ತಲೆಯಲ್ಲಿ ಭಯ ಕಳೆದ ಭಾವದಲ್ಲಿ ದೇವನಿರುವನೋ ಮಹಾ ದೇವನಿರುವನೋ ಮಹಾ ದೇವನಿರುವನೋ. ಓ ಶಿವಸಾಂಭಜೈ ನಮ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಮಹಂತ ಮಡಿವಾಳೇಶ್ವರ ಮಹಾರಾಜ ಕಿ, ಹಾನಗಲ್ಲ ಕುಮಾರೇಶ್ವರ ಮಹಾರಾಜ ಕಿ, ಪಂಚಾಕ್ಷರ ಪುಟ್ಟರಾಜೇಶ್ವರ ಮಹಾರಾಜ ಕಿ.
ಯಾತ್ರಾ ಮಹೋತ್ಸವದ ಅಂಗವಾಗಿ ಹಾಗೂ ಶ್ರೀ ಸಾಲೋಟಗಿಯ ಶ್ರೀ ಶಿವಯೋಗೇಶ್ವರ ಪುರಾಣ ಕಾರ್ಯಕ್ರಮದ ಮಂಗಳ ಕಾರ್ಯಕ್ರಮ ಮತ್ತು ಧರ್ಮಸಭೆ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರು ಶ್ರೀ ಶಿವಲಿಂಗ ಶರಣರು ಕೈಲಾಸಾಶ್ರಮ ಹೋರಪೇಟೆ ಅವರಿಗೂ ಕೂಡ ಭಕ್ತಿಪೂರ್ವಕ ಸ್ವಾಗತವನ್ನು ಕೋರುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಶೇಟಸ್ಥಲ ಬ್ರಹ್ಮಿ ಶ್ರೀ ಗುರುಲಿಂಗ ದೇವರು ಪ್ರಭು ಮಠ ಯಲಗೋಡ ಮತ್ತು ಅರಿಕೆರೆ ಅವರು ಆ ಗುರುಗಳಿಗೂ ಕೂಡ ನಾನು ಭಕ್ತಿಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಬಸವರಾಜಗೌಡ ಮಾಲಿ ಪಾಟೀಲ್ ಜೆಡಿಎಸ್ ಮುಖಂಡರು ಅಲಗುಲಿಗೆ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ರೇವಣಸಿದ್ದಪ್ಪಗೌಡ ಕಮಲಮನಿ ಮಾಜಿ ತಾಲೂಕ್ ಪಂಚಾಯತ್ ಅಧ್ಯಕ್ಷರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಮಲ್ಲನಗೌಡ ಎಸ್ ಉಮ್ಮರಿಗೆ ಕಾಂಗ್ರೆಸ್ ಮುಖಂಡರು ಕುಮಾರ್ ಶಶಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಶಿವರಾಜಗೌಡ ಕಾನಗೌಡ ಪೊಲೀಸ್ ಇಲಾಖೆ ಸುಂಬಳಿ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಚಂದ್ರಕಾಂತ್ ಶಿರ್ಸಿಗಿ ಮಾಜಿ VHSL ಅಧ್ಯಕ್ಷರು ಆಲೂರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಜಯಪ್ರಕಾಶ್ ಸಾವು ಆಲೂರು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಸುರೇಶ್ ಪಾಟೀಲ್ ಬಿಜೆಪಿ ಮುಖಂಡರು ನೇದ್ರಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ನಾಗನಗೌಡ ಬಸವಂತರಾಯಗೌಡ ಉಮ್ಮರಿಗೆ ಅವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಬಸವರಾಜ್ ಸಂಕಾಲಿ ಗ್ರಾಮ ಪಂಚಾಯತ್ ಸದಸ್ಯರು ಕುಮಾರ್ ಶಶಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಬಾಬಾಗೌಡ ಮಾಲಿ ಪಾಟೀಲ್ ಜೆಡಿಎಸ್ ಮುಖಂಡ ಸುಂಬಣ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ಗಿರಿಜಾಶಂಕರ್ ರಾಮಗಳು ಅವರ ಸಹೋದರಾಗಿರ್ತಕ್ಕಂಥ ಬಸವರಾಜ ರಾಮಗಳು ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಸಿದ್ದು ಯಂಕಂಚಿ ನ್ಯಾಯವಾದಿಗಳು ಜೇವರ್ಗಿ ಸಾಕಿನ ಉಮರ್ಗಿ ಸಾಕಿನ ಕುಮರಸಿಸಿ ಇವರಿಗೂ ಕೂಡ ನಾನು ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ರಾಮು ಕನ್ನೊಳ್ಳಿ ನೇದರ್ಗಿ ಇವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ದೇವೇಂದ್ರ ಗೌಡ ಎಸ್ ಪೊಲೀಸ್ ಪಾಟೀಲ್ ಕರವೇ ಅಧ್ಯಕ್ಷರು ಯಡ್ರಾಮಿ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಶ್ರೀ ನಾಗನಗೌಡ ಎಸ್ ಎನ್ ಬಿರಾದರ್ VSSN ಅಧ್ಯಕ್ಷರು ತೆಲುಗುಬಾಳ ಅವರಿಗೂ ಕೂಡ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಅದರಂತೆ ಶ್ರೀ ಭಗವಂತರಾಯಗೌಡ ಎಸ್ ಪೊಲೀಸ್ ಪಾಟೀಲ್ ಬಿಜೆಪಿ ಮುಖಂಡರು ತೆಲುಗುಬಾಳ ಅವರಿಗೂ ಕೂಡ ಸ್ವಾಗತವನ್ನು ಕೋರುತ್ತಾ, ಈ ನಮ್ಮ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರ್ತಕ್ಕಂಥ ಪರಮ ಪೂಜ್ಯರಾಗಿರ್ತಕ್ಕಂಥ ಶರಣಸರ್.